ನಾನು ಈ ಮಾತನ್ನು ಒಪ್ಪುವುದಿಲ್ಲ. ತಪ್ಪು ಮಾಡುವುದೇನೋ ಮಹಾ ತಪ್ಪು ಮಾಡಿಬಿಟ್ಟಿದೀಯಾ. ಭೂಮಿ ಆಕಾಶ ಎಷ್ಟು ಅಂತರವಿದೆಯೋ ಅದಕ್ಕಿಂತ ಹೆಚ್ಚು ಅಂತರವಿದೆ ಈ ನಿಮ್ಮ ಸಂಬಂಧ. ನಾವೆಲ್ಲಿ, ಅವರೆಲ್ಲಿ, ನೀನೆಲ್ಲಿ, ಇವಳೆಲ್ಲಿ? ಅವಳು ಹೆಚ್ಚಿನ ವಿದ್ಯಾವಂತಳು, ನೀನು ಅಡವಿ ಆರಣ ಗುಡ್ಡ ಗವರ ತಿರುಗಿ ಕುರಿ ಮೇಯಿಸುವ ಕುರುಬ. ನಿನಗೆ ಅವಳಿಗೆ ಎಲ್ಲಿಂದ ಹೊಂದಾಣಿಕೆ ಆಗುತ್ತೋ? ನಾಚಿಕೆ ಗೆಟ್ಟವನೇ, ಮುಗಿಲನ್ನು ಹರಿದುಕೊಂಡು ಹೆಗಲ ಮೇಲೆ ಹಾಕಿಕೊಂಡಂತಾಯ್ತಲ್ಲೋ ನಿನ್ನ ಜನ್ಮ.
ಅಣ್ಣ ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡ್ಕೊಂಡು ಆಘಾತ ಮಾಡ್ಕೋಬೇಡಣ್ಣ. ನಾನಿವಳಿಂದ ಎಷ್ಟೇ ದೂರ ಸರಿದ್ರು ವಿಧಿ ನಮ್ಮನ್ನ ಬಿಡ್ತಾನೆ ಇಲ್ಲ. ನಾನು ಕಲಿತವನಲ್ಲ, ನಿನಗೂ ನನಗೂ ಎಲ್ಲಿಯೇ ಹೊಂದಾಣಿಕೆ ಅಂತ ಹೇಳಿದ್ರೆ ನೀ ನನ್ನ ಕೈ ಬಿಟ್ಟರೆ ನಾನು ಕೆರೆಗೆ ಹಾರಿ ಸಾಯುತ್ತೇನೆಂದು ಅಳುತ್ತಿದ್ದಾಳೆ. ನಾನು ಏನ್ ಮಾಡ್ಲಿ ಅಣ್ಣ, ನೀನೇ ಹೇಳು ಇದಕ್ಕೆ.
ಹೌದು ದೇವ್ರೆ, ನನ್ನನ್ನು ಈ ನಾಡಿಗೆ ಅರಸನಿರ್ಬೋದು, ನನ್ನನ್ನು ಕೊಲ್ಲಲೂಬಹುದು. ಆದರೆ ಇವರ ಮೇಲಿಟ್ಟಿರುವ ಪ್ರೀತಿ ಎಂದೆಂದಿಗೂ ಅಮರ, ಅದನ್ನು ಕೊಲ್ಲುವುದಕ್ಕೆ ಆಗುವುದಿಲ್ಲ. ಒಂದು ವೇಳೆ ನಾನು ಸಾಯುವಂತಿದ್ರೆ ಇವರ ಪಾದದ ಮೇಲೆ ನನ್ನ ತಲೆ ಇಟ್ಟು ಸಾಯುತ್ತೇನೆ.
ಅಯ್ಯೋ ದೇವರೇ, ಇಂಥ ಮಾತನಾಡಬೇಡ ತಾಯಿ, ಇಂಥ ಮಾತನಾಡಬೇಡ. ಇದು ನಿನಗೆ ಒಳ್ಳೆಯದಲ್ಲವಾ, ಇಂಥ ಹಠ ಮಾಡಬೇಡವಾ, ಇದು ನಿನಗೆ ಒಳ್ಳೆಯದಲ್ಲ. ನಿನ್ನಣ್ಣ ಊರಿಗೆ ಕೆಟ್ಟ ಮನುಷ್ಯ, ನಾವು ಕೂಡ ಅವನ ಸೇವಕರಂತೆಯೇ ನಡೆದುಕೊಳ್ಳಬೇಕು. ಈ ನಿನ್ನ ಹುಚ್ಚುತನ ಏನಾದರೂ ಅವನಿಗೆ ಗೊತ್ತಾದರೆ ನಮ್ಮ ವಂಶವನ್ನೇ ನಿರ್ವಂಶ ಮಾಡಿಬಿಡ್ತಾನೆ ತಾಯಿ.
ನಮ್ಮ ಈ ಪ್ರೀತಿಯ ಮುಂದೆ ಅವನ ಶೂರತನ ನಡೆಯುವುದಿಲ್ಲ ದೇವ್ರೆ. ನಮ್ಮಣ್ಣನ ವಿಚಾರ ನಿಮ್ಗಿನ್ನೂ ಗೊತ್ತಿಲ್ಲ. ನಿಮ್ಮ ಕಿರಿಯ ತಮ್ಮ ಶಶಿಧರ್ಗೆ ನನ್ನನ್ನು ಕೇಳದೆ ಬಲಾತ್ಕಾರದಿಂದ ಮದುವೆ ಮಾಡಿಸ್ತಾ ಇದ್ರು. ಮೇಲಾಗಿ ಆ ಮನೋಹರ ನನ್ನ ಶೀಲಕ್ಕೆ ಕೈ ಹಾಕಿದಾಗ ಇವರೇ ಬಂದು ನನ್ನ ಮಾನವನ್ನು ಕಾಪಾಡಿದ್ರು. ಅಂದಾಗ ಇವರೇ ನನ್ನ ದೇವರು. ದಯವಿಟ್ಟು ಈ ಅನಾಥಳಿಗೆ ಅರಶಿನದ ತಾಳಿ ಆದ್ರೂ ಕಟ್ಟಿಸಿ ಈ ನಿಮ್ಮ ಕಾಲನ್ನು ಹಿಡಿದು ಬೇಡಿಕೊಳ್ಳುತ್ತೇನೆ.
ತಂದೆ, ಎಂಥ ಕಠೋರವಾದ ಮಾತಮ್ಮ ನಿನ್ನದು, ಎಂಥ ಕಠೋರವಾದ ಮಾತು. ಒಂದೇ ರಕ್ತ ಹಂಚಿಕೊಂಡ ಬಂದ ನನ್ನ ತಮ್ಮಂದರಿಗೆ ವಿಘ್ನದೆ ಮದುವೆಯೇ? ಅಯ್ಯೋ ಭಗವಂತ, ಇದಕ್ಕೆ ನಾನೇನೆಂದು ಉತ್ತರ ಕೊಡಲಿ ತಂದೆ, ನಾನೆಂದು ಉತ್ತರ ಕೊಡಲಿ? ಮಂಗಳ, ನೀನಾದರೂ ತಿಳಿಸಿ ಹೇಳಿ ಈ ಹುಚ್ಚು ಹುಡುಗರಿಗೆ.
ಕೆಚ್ಚೆದೆಯ ನನ್ನ ಮೈದುನ ಈ ಕೆಲಸವನ್ನ ಮಾಡಿ ಎಂತ ಹುಚ್ಚನಾಗ್ಬಿಟ್ಟ. ಲಕ್ಷ್ಮಿ, ದಯಮಾಡಿ ನಮ್ಮ ಮಾತನ್ನ ಅರ್ಥ ಮಾಡ್ಕೊಟ್ರಮ್ಮ.
ಒಂದು ಹೆಣ್ಣಿನ ಕಷ್ಟವನ್ನು ಮತ್ತೊಂದು ಹೆಣ್ಣು ಅರ್ಥ ಮಾಡಿಕೊಳ್ಬೇಕಮ್ಮ. ಈಗ ನನ್ನನ್ನು ದೂರ ಮಾಡಿದ್ರೆ ನಮ್ಮ ಅಣ್ಣನಿಂದ ನನ್ನ ಪ್ರಾಣವಂತೂ ಉಳಿಯುವುದಿಲ್ಲ. ದಯವಿಟ್ಟು ನನ್ನ ಮಾನ ಪ್ರಾಣವನ್ನು ನೀವೇ ಕಾಪಾಡಿ.
ಒಂದು ಹಣ್ಣು ಉಳ್ಸಕ್ ಹೋಗಿ ಇಡೀ ಮರವನ್ನೇ ಕತ್ತರಿಸ್ಲಿಕ್ಕೆ ಹತ್ತಿದ್ದೇನೆ ತಾಯಿ. ನಾನು ಹೇಗೆ ಮಾಡಲಿ ತಾಯಿ? ಈ ಕಿರಿಯ ತಮ್ಮ ಬಯಸಿದ ಹುಡುಗಿಯನ್ನು ಈ ತಮ್ಮ ಕೈ ಹಿಡಿದು ಒಂದೇ ಮನೆಯಲ್ಲಿ ಇರುವುದೆಂದರೆ ಇದಕ್ಕಿಂತ ಭಾರಿ ನೋವು ಇನ್ನೇನಿದೆ ತಾಯಿ? ನೀನೇ ಹೇಳು ಅಮ್ಮ. ನಿನಗೆ ಕೈ ಮುಗಿತೀನಮ್ಮ, ಕೈ ಮುಗಿತೀನಿ. ನನ್ನ ತಮ್ಮನ ಕೈ ಬಿಟ್ಟು ನೀನು ಬೇರೆ ದಾರಿಯನ್ನು ನೋಡಿಕೊಂಡು ಬಿಡಮ್ಮ, ಬೇರೆ ದಾರಿಯನ್ನು ನೋಡಿಕೊಂಡು ಬಿಡಮ್ಮ.
ಅಣ್ಣ, ಅಣ್ಣ, ನಿನ್ನ ಮನ ನೋಯಿಸಿದ ಕಟುಕ ನಾನಾಗಲಾರೆ. ಬಯಸಿ ಬಂದ ಬಾಲೆಯ ಕೈ ಬಿಡುವುದು ಒಂದು ಕಡೆ ಆದ್ರೆ, ಅಣ್ಣನ ಆಜ್ಞೆಯನ್ನು ಮೀರಿ ನಡೆಯುವುದು ಇನ್ನೊಂದು ಕಡೆ. ಇದು ನನಗೆ ಧರ್ಮ ಸಂಕಟವನ್ನ, ಧರ್ಮ ಸಂಕಟ. ಅಣ್ಣ, ಅಣ್ಣ, ಈ ಕಾರ್ಯ ನಿನಗೆ ನೋವು ಅನ್ನುವುದಾದರೆ, ನಾವಿಬ್ಬರು ಅಗಲುವುದೇ ಆದರೆ ನಾವಿಬ್ಬರು ಒಟ್ಟಿಗೆ ಸತ್ತೋಗ್ತೀವಣ್ಣ, ಒಟ್ಟಿಗೆ ಸತ್ತೋಗ್ತೀವಿ. ನೀನೇ ನೀನೇ ನಿನ್ನ ಕೈಯಾರ ನಮ್ಮನ್ನು ಸಾಯಿಸಿಬಿಡ.
ತಮ್ಮ, ಇದರಲ್ಲಿ ನಿನ್ನ ತಪ್ಪು ಇಲ್ಲ ಅಂತ ನನಗೆ ಗೊತ್ತು ತಮ್ಮ. ಆದ್ರ ಅವಳು ಶ್ರೀಮಂತರು, ನಾವು ಬಡವರು, ನಾವು ಖಾರ ನೀರ ತಿನ್ನು ಬಂದ. ಆದ್ರ ಅವಳಿಗೆ ಕಷ್ಟ ಆಗತೈತಿ ಅಂತ ನಾನು ಮನಸ್ಸು ಒಪ್ಪಲಿಲ್ಲಪ್ಪ. ಆದ್ರೆ ನೀನ್ ಈ ಮಾತು ನನ್ನ ಕೊಲ್ಲು ಅಂತ ಮಾತಾಡಬಾರ್ದಾಗಿತ್ತಪ್ಪ, ಮಾತನಾಡಬಾರ್ದಾಗಿತ್ತು. ನೀನು ನನ್ನ ಜೀವ ಕಣೋ, ನನ್ನ ಜೀವ. ಈ ಕೈಯಿಂದ ತುತ್ತು ಮಾಡಿ ಉಣಿಸಿ ತಿನಿಸಿ ನಿನ್ನನ್ನು ಬೆಳೆಸಿದ ಈ ಕೈಯಿಂದ ನಿನ್ನನ್ನು ಕೊಲೆ ಮಾಡಲಿ? ಇಲ್ಲ ತಮ್ಮ, ನಾನು ನಿನ್ನನ್ನು ಸಾಯಿಸಲಾರೆ ತಮ್ಮ, ಸಾಯಿಸಲಾರೆ.
ಆದರೆ ಆದರೆ ಒಂದು ಮಾತು ನಡೆಸಿಕೊಡ್ತೀಯಾ?
ಒಂದು ಮಾತೇ ಕಣ್ಣ, ಸಾವಿರ ಮಾತನ್ನಾದರೂ ಹೇಳುವ ಕ್ಷಣಾರ್ಧದಲ್ಲಿ ಮಾಡಿ ಮುಗಿಸುತ್ತಾನೆ ಈ ನಿನ್ನ ತಮ್ಮ. ಹೇಳಣ್ಣ, ನಿನಗಾಗಿ ಹುಲಿ ಹಾಲನ್ನೇ ತಂದು ಕೊಡಲೇ? ನಿನಗಾಗಿ, ನಿನ್ನ ಪ್ರಾಣಕ್ಕಾಗಿ ಮಾರುತಿ ದೇವ ಎತ್ತಿ ತಂದ ದ್ರೋಣ ಪರ್ವತವನ್ನೇ ಎತ್ತಿ ತರಲೇ? ಇಲ್ಲ, ಕ್ಷಣ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರಿಸುವ ಚಾಂಡಾಲನ ರಕ್ತ ತಂದು ನಿನ್ನ ಹಣೆಗೆ ತಿಲಕವನ್ನಿಡಲ? ಹೇಳಣ್ಣ, ಅದು ಯಾವ ಮಾತು?
ಅಂಥದ್ದೇನಿಲ್ಲಪ್ಪ, ಅಂಥದ್ದೇನಿಲ್ಲ. ಇವಳೇ ನಿನ್ನ ಸತಿ ಎಂದು ನೀನು ನಿರ್ಧರಿಸಿದ್ದೆ. ಆದರೆ ನಾನು ಯಾವ ದಿನ ಯಾವ ಕ್ಷಣದಲ್ಲಿ ಇವಳ ಕೊರಳಿಗೆ ತಾಳಿ ಕಟ್ಟಲು ಅನುಮತಿ ನೀಡ್ತೀನೋ ಅಂದೇ ಆ ಕ್ಷಣ ಇವಳ ಕೊರಳಿಗೆ ತಾಳಿ ಕಟ್ಟಬೇಕು. ಅಲ್ಲಿಯವರೆಗೆ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಈ ಮಾತಿಗೆ ತಪ್ಪಿ ನಡೆದರೆ ಈ ಧರ್ಮರಾಜನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಮುಂದೊಂದು ದಿನ ನಿಮ್ಮನ್ನು ನಾಶ ಮಾಡುತ್ತದೆ ತಮ್ಮ. ಈ ಮಾತಿಗೆ ನಿನಗೆ ಒಪ್ಪಿಗೆ ಇದೆ ತಾನೇ?
ಅಣ್ಣ, ದೇವರಂತ ಅಣ್ಣನ ಮಾತನ್ನು ಕಿಂಚಿತ್ತು ಕಿತ್ತು ಹಾಕದೆ ಕೊಟ್ಟ ಮಾತಿಗೆ ತಪ್ಪುವನಲ್ಲ ಈ ನಿನ್ನ ತಮ್ಮ. ಶ್ರೀರಾಮಚಂದ್ರನ ಸಾಕ್ಷಿಯಾಗಿ, ಸೂರ್ಯಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ನೀನು ಆಜ್ಞೆ ಮಾಡಿದ ದಿನದಂದೇ ನಾನಿವಳ ಕೊರಳಿಗೆ ಅರಿಶಿನದ ತಾಳಿ ಕಟ್ಟುತ್ತೇನೆ. ಇದು ಸತ್ಯ.
ಸಂತೋಷ ತಮ್ಮ, ಸಂತೋಷ ತಮ್ಮ, ಸಂತೋಷ. ಈ ನಿನ್ನ ಉದಾರ ಗುಣವನ್ನು ನಾನು ಮೆಚ್ಚಿದಿಕ್ಕನು ಮೆಚ್ಚಿದೆ. ಆದರೆ ಕೆಲವು ದಿನಗಳ ಕಾಲ ನಿಮ್ಮನ್ನು ಬೇರೆ ಮನೆ ಮಾಡಿ ಬೇರೆ ಕಡೆ ಇಡಲು ನಿರ್ಧಾರ ಮಾಡಿದ್ದೀನಿ.
ಯಾಕೆ ದೇವ್ರೆ?
ನೋಡಮ್ಮ, ನೀನು ಚಿಕ್ಕವಳು, ಇದೆಲ್ಲ ನಿನಗೆ ಅರ್ಥವಾಗುವುದಿಲ್ಲವಮ್ಮ. ನಾವು ಎಲ್ಲರೂ ಒಟ್ಟಿಗೆ ಸುಖ ಶಾಂತಿಯಿಂದ ಇರಬೇಕಾದರೆ ನಾವು ಈ ರೀತಿಯಿಂದ ಮಾಡಲೇಬೇಕಾಗುತ್ತೆ. ಮಂಗಳ, ಮಂಗಳ, ನಾನು ನನ್ನ ಸ್ನೇಹಿತನ ತೋಟದಲ್ಲಿ ಒಂದು ಹಳೆ ಮನೆ ಇದೆ, ಅಲ್ಲಿ ಇವರನ್ನು ಹೋಗಿ ಇರಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡು ಬರ್ತೇನೆ. ನೀನು ಮನೆಯಲ್ಲಿ ಹುಷಾರಾಗಿ ಇರು. ಬಾ.
ಆಯ್ತು ಸ್ವಾಮಿ, ಆದಷ್ಟು ಬೇಗ ಬನ್ನಿ. ದೇವ್ರಿ, ನಮ್ಮ ಈ ಸಂಸಾರಕ್ಕೆ ನಿನ್ನ ಬೆಳಕಿನ ಅಭಯವಿರಲಿ.
ಕೇಳಿಸಿಕೊಂಡೆ ನಿನ್ನ ಭಕ್ತಿ ಭಾವನೆಲ್ಲ ಕೇಳಿಸಿಕೊಂಡೆ ಮಂಗಳಾದೇವಿ ಅವರೇ.
ಹಾ, ಯಾರವರು?
ಹೆದರಬೇಡ ಬಾಲೆ, ನಾನು ಕೋಟ್ಯಾಧೀಶ್ವರ MLA Veeranagouda.
ಹಾ, ತಾವಿಲ್ಲಿಯವರೆಗೂ ಬಂದ ಕಾರಣ?
ನಮ್ಮ ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದಗಳು ಹೇಳಲಿಕ್ಕೆ ಬಂದಿರುವೆ.
ಆ ಸಂಬಂಧವನ್ನ ಕೇಳೋ ನಮ್ಮ ಯಜಮಾನ್ರು ಈಗ ಮನೆಯಲ್ಲೇ ಇಲ್ವಲ್ಲ.
ನಿನ್ನ ಯಜಮಾನ ಎಲ್ಲಿಗೆ ಹೋಗಿದ್ದಾನೆ ಎಂದು ತಿಳಿದುಕೊಂಡೆ ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ಈ ಯಾವ ಗಳಿಗೆಯಲ್ಲಿ ನಿನ್ನ ಮೈದಿನ ನನ್ನ ತಂಗಿಯ ಕೈ ಹಿಡಿದನು ಅಂದೇ ನಾನು ನಿನ್ನ ಅಂಗ ಸುಖ ಬಯಸಿದ್ದೇನೆ. ನೀ ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮೈ ತುಂಬ ವಜ್ರ ವೈಡೂರ್ಯ ನಿರ್ಮಿಸಿ ರಕ್ತ ಸಿಂಹಾಸನದಲ್ಲಿ ನಿನ್ನನ್ನು ಕುಳಿಸಿ ನಿನ್ನೊಂದಿಗೆ ನಾನು ಸಂತೋಷದಿಂದಿರುವೆ.
ಗೌಡ್ರೆ, ನಿಮ್ಮ ತಂಗಿಯೊಬ್ಬಳು ನನ್ನ ಮೈದನನ ಮಡದಿ ಎಂದು ನೀವೇ ಹೇಳ್ತೀರಿ. ಅವಳು ಈ ಮನೆಗೆ ನನ್ನ ತಂಗಿಯಾಗಿ ಬಂದ್ರೆ ನಾನ್ ನಿಮಗೆ ಹಿರಿಯ ತಂಗಿಯಲ್ಲವೇ?
ಹಿರಿಯ ತಂಗಿ ಅದರ ಸೇರಿಗಾಗಿಯೇ ನಿನ್ನ ಅಂಗ ಸುಖ ಬಯಸಿ ಆ ಭಾವನೆ ಬದಲಾಯಿಸಿ ಬರ ಮಾಡಿಕೊಳ್ಳುತ್ತಾ ಇದ್ದೇನೆ ನಿನ್ನನ್ನು. ಒಬ್ಬ ಶ್ರೀಮಂತನ ಮಗಳೆಂಬ ಕಬರಿಲ್ಲದೆ ಒಬ್ಬ ಬಡವ ನನ್ನ ತಂಗಿಯನ್ನು ಬಯಸಿ ಕೋಟ್ಯಾಧಿಪತಿಯಾದ ನಾನು ನಿನ್ನನ್ನು ಬಯಸೋದ್ರೊಳಗೆ ಏನು ತಪ್ಪಿದೆ?
ಅದು ಪೂರಾ ತಪ್ಪು. ನಿಮ್ಮ ತಂಗಿ ಮದುವೆಯಾಗದ ತರುಣ ಹೆಣ್ಣು, ಅವಳನ್ನ ಮದುವೆಯಾಗದ ನನ್ನ ಮೈದುನ ಬಯಸಿದ್ದು ಸರಿಯಾಗಿದೆ. ನಾನು ಮದುವೆಯಾದ ಮುತ್ತೈದೆ ಹೆಣ್ಣು, ಒಬ್ಬ ದೇವಪುರುಷನ ಸ್ವತ್ತಾಗಿದ್ದೇನೆ. ಅಂದಾಗ ನನ್ನ ನೀವು ಬಯಸಿದ್ದು ಶುದ್ಧ ಪೂರಾ ತಪ್ಪು.
ಮಂಗಳ, ತಪ್ಪು ಒಪ್ಪುಗಳ ನಿದರ್ಶನ ಹೇಳಿ ನನ್ನ ಸುದರ್ಶನಕ್ಕೆ ನೀ ಅಡ್ಡಿಯಾಗಿ ಸಾಯಬೇಡ. ಸುಮ್ಮನೆ ನನಗೆ ನಿನ್ನ ಮೈ ಒಪ್ಪಿಸಿ ಆನಂದ ಪಡು. ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನು ಮಾಡುವಿಯೋ ನೀಚ? ರಾಜಕಾರಣಿ ಇರೋದು ಜನರ ರಕ್ಷಣೆಗಾಗಿ, ಶಿಕ್ಷೆ ಕೊಡೋದಕ್ಕಾಗಿ ಅಲ್ಲ. ಇದನ್ನ ತಿಳಿಯದೆ ನೀ ನನ್ನ ಮುಟ್ಟ ಬಂದರೆ ಚಟ್ಟಿ ನನ್ನ ಬೀರ ನಿನ್ನ ಚೆಂಡು ತೆಗೆಯದೆ ಬಿಡಲಾರ.
ಚೆಂಡು ಅದು ಈ ವೀರಾದಿಯ ವೀರ ಚಕ್ರವರ್ತಿಯ ಚಕ್ರೇಶ್ವರನ ಚೆಂಡು. ಲೇ, ನನ್ನ ಚೆಂಡು ತೆಗೆಯುವ ಚಂಡಿ ಚಾಮುಂಡಿಯೋ ಇಲ್ಲ ಯಾರ ಪುಂಡರ ಗಂಡ ನರಕಾಸುರ ಪ್ರಚಂಡ ಕಣ್ಣು ಹುಟ್ಟಿದ ಮೇಲೆ ಅದರ ಕರಿ ತೆಗೆದುಕೊಳ್ಳದ ಬಿಡಲಾರ ಈ ಭೂಪತಿ ಕಂಡುವನು. ಮರ್ಯಾದೆಯಿಂದ ನಿನ್ನ ಶೀಲ ನನಗೆ ಒಪ್ಪಿಸಿ ಆನಂದ ಪಡು, ಇಲ್ಲ ನಿನ್ನ ಪ್ರಾಣ ಪಕ್ಷಿ ಹಾರಿಸಿ ಬಿಡಲೇ.
ಪ್ರಾಣ ಎಲ್ಲೋ ಹೊಚ್ಚ ರಾಜಕಾರಣಿಯೇ, ಈ ದೇಹ ಗಂಡನಿಗಾಗಿ ಮೀಸಲಿಟ್ಟ ಎಡೆ, ನಿನ್ನಂತ ತೊಡೆ ಬದಲಾಯಿಸೋ ಬಂಡರಿಗಾಗಿ ಅಲ್ಲ. ನನಗೆ ಪ್ರಾಣ ಮುಖ್ಯವಲ್ಲ, ನನಗೆ ನನ್ನ ಮಾನ ಮುಖ್ಯ. ಏಯ್, ಗಂಡಸಾಗಿ ಹಾರಿಸೋ ನಿನ್ನ ಗುಂಡನ್ನು.
ಮಂಗಳ, ನೀನೊಂದು ಹೆಣ್ಣು. ಅನ್ನ ಹಳಸುವ ಮುಂಚೆನೆ ಉಣ್ಣಬೇಕು. ಹೆಣ್ಣು ಒಂದು ಯೌವನಕ್ಕೆ ಬಂದಾಗ ಒಂದು ಗಂಡು ಅನುಭವಿಸಬೇಕು. ನಿನಗೆ ನಿನ್ನ ಶೀಲವೇ ಮುಖ್ಯ. ತಗೋ, ನೆನೆಸಿಕೋ ಹಾಗಾದ್ರೆ ನಿಮ್ಮ ಮನೆ ದೇವರನ್ನ. इलाका किसी का भी हो, धमाका मेरा ही होगा। That is Veeranagouda.
ಎಲ್ಲೋ ಚಾಂಡಾಲ, ಕೊನೆಗೂ ಕೊಂದೇ ಬಿಟ್ಟೆಯ. ನಿನಗೆ ನನ್ನ ಶಾಪ ಹತ್ತದೆ ಬಿಡಲಾರದು. ನನ್ನ ಗಂಡನ ಧರ್ಮದ ನುಡಿ ಕೊನೆಗೊಂದು ದಿನ ಬೆಂಕಿಯ ಕಿಡಿಯಾಗಿ ನಿನ್ನ ಪ್ರಾಣ ಹಿಂಡದೆ ಬಿಡಲಾರದು. ಅಯ್ಯೋ ಸ್ವಾಮಿ.